ಬಗಲ್ ಮೇ ಚೂರಿ ಅಲ್ಲ, ಬಿಜೆಪಿಯಲ್ಲಿ ಮೈಯೆಲ್ಲಾ ಚೂರಿ. ಬಿಜೆಪಿ ವಿರುದ್ಧ ಎಂಎಲ್ಸಿ BK Hariprasad ಈ ರೀತಿಯಾಗಿ ವಾಗ್ದಾಳಿಯನ್ನ ಮಾಡಿದ್ದಾರೆ. ballari ಗೆ ಪಾದಯಾತ್ರೆ ಮಾಡ್ತಾ ಇರೋರು ಯಾರಂತೆ? ಆರ್ ಅಶೋಕ್ ಯತ್ನಾಳ್ಗೆ ಏನ್ ಉತ್ತರ ಕೊಡ್ತಾರೆ ಹೇಳಿ? ಸಿಟಿ ರವಿ ಅವರ ಹೇಳಿಕೆಗೆ ಮೊದಲು ಉತ್ತರ ಕೊಡ್ಲಿ. ಆರ್ ಅಶೋಕ್ ಮೊದಲು ಹಿಂದಿ ಚೆನ್ನಾಗಿ ಕಲೀಲಿ. ವಿಜಯೇಂದ್ರ ಅಶೋಕ್ ವಿರುದ್ಧ ಬಿಜೆಪಿಗರು ಬೆಂಕಿ ಕಾಡ್ತಿದ್ದಾರೆ. ಈಗಾಗ್ಲೇನೆ ಹಲವು ಮೀಟಿಂಗ್ ಕೂಡ ಮಾಡಿದ್ದಾರೆ. ಬಿಜೆಪಿ ಭಿನ್ನಮತಕ್ಕೆ ಎಂಎಲ್ಸಿ BK Hariprasad ಈ ರೀತಿಯಾಗಿ ವ್ಯಂಗ್ಯವಾಡಿದ್ದಾರೆ.
ಅವರು ಉತ್ತರ ಕೊಡಬೇಕಾಗಿರೋದು, ಹೇಳಬೇಕಾಗಿರೋದು congress ಅವ್ರ ಮೇಲೆ ಅಲ್ಲ. ಬಸವರಾಜ್ ಪಾಟೀಲ್ ಯತ್ನಾಳ್ ಅವ್ರು ಏನ್ ಹೇಳ್ತಾರೆ ಅದಕ್ಕೆ ಉತ್ತರ ಕೊಡ್ಲಿ ಸಾಕು ಅವರು. ಮತ್ತೆ ಸಿ ಟಿ ರವಿ ಅವ್ರು ಏನ್ ಹೇಳ್ತಾರೆ ಅದಕ್ಕೆ ಉತ್ತರ ಕೊಡ್ಲಿ ಸಾಕು. ಅವರು ಸುಮ್ಮನೆ ಬಗಲ್ ಮೇಲೆ ಚೂರಿ ಅವೆಲ್ಲ ಹಿಂದಿ ಸರಿಯಾಗಿ ಕಲ್ತ್ಕೊಂಡ್ರೆ ಹೇಳಿ, ಅದಕ್ಕೆ ಅದಕ್ಕೆ ಒಂದು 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 ಬೇಕಾದ್ರೆ ಅದ್ರ ಬಗ್ಗೆ ಒಂದು ಚರ್ಚೆ ಡಿಬೇಟ್ ಮಾಡೋಣ. ಏನೋ ಬರುತ್ತೆ ಯಾರೋ ಹೇಳ್ಕೊಡ್ತಾರೆ ಅಂತ ಹೇಳಲಿಕ್ಕಾಗೋದಿಲ್ಲ. ಇಲ್ಲಿಂದ ಕೂಡಲ ಸಂಗಮದಿಂದ ballari ವರೆಗೆ ಪಾದಯಾತ್ರೆ ಹಾಕೊಂಡಿರೋದು ಯಾರಂತೆ? ಅಶೋಕನ್ನ ನಿಮ್ಮ ವಿಜೇಂದ್ರನ್ ಕೇಳಿ ಹಾಕೊಂಡಿದ್ದಾರ? ಸೊ ಬಗಲ್ ಮೇಲೆ ಚೂರಿ ಅಲ್ಲ, ಮೈಯೆಲ್ಲ ಚೂರಿ ಹಾಕೊಂಡು ಇಟ್ಕೊಂಡಿರೋ, ಆದ್ರೂ ಸಹ ಮಾನ ಮರ್ಯಾದೆಯಿಂದ ಆ ಸ್ಥಾನದಲ್ಲಿದ್ದಾರೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಶಾಸಕರು, ನಾಯಕರು ಇವರಿಬ್ಬರ ವಿರುದ್ಧವೂ ಸಹ ಬೆಂಕಿ ಕಾರ್ತಾ ಇದ್ದಾರೆ. ಈಗಾಗಲೇ ಕೆಲವಾರು ಮೀಟಿಂಗ್ಗಳಾಗಿದೆ. ಆರ್ ಅಶೋಕ್ ಅವರು ಉತ್ತರ ಕೊಡಬೇಕಾಗಿರೋದು, ಹೇಳಬೇಕಾಗಿರೋದು congress ಅವ್ರ ಮೇಲೆ ಅಲ್ಲ. ಬಸವರಾಜ್ ಪಾಟೀಲ್ ಯತ್ನಾಳ್ ಅವ್ರು ಏನ್ ಹೇಳ್ತಾರೆ ಅದಕ್ಕೆ ಉತ್ತರ ಕೊಡ್ಲಿ ಸಾಕು ಅವರು. ಮತ್ತೆ ಸಿ ಟಿ ರವಿ ಅವ್ರು ಏನ್ ಹೇಳ್ತಾರೆ ಅದಕ್ಕೆ.